R K Academy in Kannada first time ನಮ್ಮ ಚಾನಲ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಮೋದಿ ರೈತರಿಗೆ bumper gift free solar pump set ಅರ್ಜಿ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ರೈತರು ತಪ್ಪದೇ ನೋಡಿ ಈ ಯೋಜನೆಗೆ ಅರ್ಜಿ ಸಲ್ಲಿಸಿ. Free solar pump set scheme, ಸರ್ಕಾರದಿಂದ ಫ್ರೀ ಸೋಲಾರ್ ಪಂಪ್ಸೆಟ್ ರೈತರಿಗೆ ವಿತರಣೆ. ಇಲ್ಲಿ ಅರ್ಜಿ ಸಲ್ಲಿಸಿ ಯೋಜನೆಯ ಲಾಭ ಪಡೆದುಕೊಳ್ಳಿ. ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Free solar some pump set solar scheme. ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕ ಪಬ್ಲಿಕ್ ಮಾಧ್ಯಮದ ಮತ್ತೊಂದು ಹೊಸ ಪಟ್ಟಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಲೇಖನದಲ್ಲಿ ಲೇಖನದ ಮೂಲಕ ತಮಗೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ರೈತರಿಗೆ ಸರ್ಕಾರದ ಕಡೆಯಿಂದ ಉಚಿತ ಸೋಲಾರ್ ಪಂಪ್ಸೆಟ್ ವಿತರಣೆ ಮಾಡುವುದರ ಜೊತೆಗೆ ಬಗ್ಗೆ ಈ ಯೋಜನೆಗೆ ಹೇಗೆ ಅರ್ಜಿ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ವಿವರ ಎಲ್ಲ ಮಾ ಸಂಪೂರ್ಣ ಮಾಹಿತಿಯನ್ನು ಈ ಲೇಖನದಲ್ಲಿ ನೀಡುತ್ತೇನೆ. ಆದ ಕಾರಣ ಲೇಖನವನ್ನು ಕೊನೆವರೆಗೆ ನೋಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೆ ನೋಡಿ, ಎಂಡ್ವರೆಗೆ ನೋಡಿ. ನಾನು ಈ ಇದರಲ್ಲಿ ಪೋ ಸೋಲಾರ್ ಫ್ರೀ ಸೋಲಾರ್ ಪಂಪ್ಸೆಟ್ನ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಲೈಕೇ ನಮ್ಮ ಮೋಟಿವೇಶನ್ನು, ಏನೂ ಇಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಸಾರಿ ರೈತರಿಗೆ ರೈತರ ಕೃಷಿ ಕೆಲಸದಲ್ಲಿ ಮಳೆ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಸರಿಯಾದ ಸಮಯಕ್ಕೆ ಮಳೆ ಬಾರದೆ ಹೋದರೆ ತುಂಬ ಬರಗಾಲ ಕಾಡುತ್ತದೆ. ಅಂದರೆ ಈಗ ನೋಡಿ, ಈಗ ಅತಿವೃಷ್ಟಿ ಅನಾವೃಷ್ಟಿ ಆಗ್ತಾನೇ ಇದೆ. ಈಗ ಮಳೆ ಬರಲಿಲ್ಲ ಅಂದರೆ ಬರೋದೇ ಇಲ್ಲ, ಬಂದರೆ ಬಂದೇ ಬಿಡ್ತದೆ. ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಮಳೆನೇ ನೆನ್ಕೊಂಡು ಇರೋಕ್ಕಾಗಲ್ಲ, ಮಳೆನೇ ಜೀವನ ಆಗಿರುತ್ತೆ. ಮಳೆ ಇದ್ದರೆ ನೀರು ಎಲ್ಲ ನೀರೆಲ್ಲ ಇರುತ್ತೆ. ಇದು ಅತಿಯಾದ ಮಳೆಯಾದರೆ ಅನಾವೃಷ್ಟಿ ಅನಾವೃಷ್ಟಿಯಿಂದ ಬೆಳೆದು ಬೆಳೆಯು ಬೆಳೆದ ಬೆಳೆಯು ನಾಶವಾಗುತ್ತದೆ. ಇದು ರೈತರಿಗೆ ಸಾಮಾನ್ಯವಾಗಿ ಕಾಡುವ ಸಮಸ್ಯೆಯಾಗಿದೆ. ಯೋಜನೆಯಡಿ ರೈತರಿಗೆ ಉಚಿತ ಪಂಪ್ಸೆಟ್ ಮಾಡಿಕೊಳ್ಳುವ ಕೊಳ್ಳಲು ಸರ್ಕಾರ ಸಹಾಯ ಮಾಡುತ್ತದೆ. ಯೋಜನೆ ಅರ್ಜಿ ಸಲ್ಲಿಸಲು ಕೆಳಗೆ ನೋಡಿ ನೋಡಿ ಇದನ್ನ ಅಂದರೆ ಸರ್ಕಾರದಿಂದ ಫ್ರೀ ಸೋಲಾರ್ ಪಂಪ್ಸೆಟ್ನ ಯಾವ ರೀತಿ ನೀವು ಸ್ಕೀಮ್ನ ಬಳಸ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀರಾವರಿ ಸಮಸ್ಯೆಗೆ ಸರ್ಕಾರದಿಂದ ಹೊಸ ಪರಿಹಾರ, ಅಂದರೆ ಪರಿಹಾರ ನಿಧಿಯಾಗಿ ನಿಮ್ಗೆ ಪರಿಹಾರ ಅಂತ ಇದೆ. ಕಳೆದ ವರ್ ಕಳೆದ ವರ್ಷ ನಮ್ಮ ಸರ್ ನಮ್ಮ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರಿಯಾಗಿ ಮಳೆಯಾಗದೆ ರೈತರು ಬೆಳೆನಾಶ ಬೆಳೆನಾಶವಾಗಿ ನಷ್ಟ ಅನುಭವಿಸ್ ಅನುಭವಿಸುವ ಪರಿಸ್ಥಿತಿ ಬಂದಿತ್ತು. ಅಂದರೆ ಈಗ ನೋಡಿ, ಎಷ್ಟೋ ಈಗ ಎಲ್ಲೋ ಕಡೆ ತರಕಾರಿನೇ ಸಿಗ್ತಾ ಇಲ್ಲ, ತರಕಾರಿ ರೇಟು ಹೆವಿ ಗಗನಕ್ಕೇರ್ಬಿಟ್ಟಿದೆ. ಈ ಥರ ಅಂದರೆ ಎಲ್ಲಿ ಬೆಳೀತಾರೆ? ನೀರಿಲ್ಲ ಅಂದರೆ ಎಲ್ಲಿ ಬೆಳೆಯೋಕ್ಕಾಗುತ್ತೆ ರೈತರು? ನಮ್ಮ ರೈತರಿಗೂ ಕಷ್ಟ. ಒಂದು ಬೆಳೆ ಒಂದು ಬೆಳೆ ಬೆಳಿಬೇಕು ಅಂತ ಅಂದರೆ, ಒಂದು ಇಡೀ ಅಕ್ಕಿ ಬೆಳಿಬೇಕು ಅಂತಂದರೆ ರೈತರು ರೈತರು ಎಷ್ಟು ಕಷ್ಟ ಬಿದ್ದಿರ್ತಾನೆ ಅಂತ ಅವ್ರಿಗೆ ಗೊತ್ತು. ಹಲವೆಡೆ ಬರಗಾಲ ಎದುರಾಗಿತ್ತು. ಅಂದರೆ ಆಲ್ಮೋಸ್ಟ್ ನೀರೇ ಇಲ್ಲ. ಬೆಂಗಳೂರು ಕಡೆ ಈಗಾಗಲೇ ಎಲ್ಲರಾಗಲಿ ನೀರೇ ಇರಲಿಲ್ಲ. ಹಾಗಾಗಿ ಸರ್ಕಾರವು ರೈತರಿಗೆ ಬರಗಾಲದ ಸಮಸ್ಯೆ ಆಗ ಆಗಿದೆ. ಇದರಲ್ಲಿ ಎನ್ನುವ ಸಲುವಾಗಿ ರೈತರು ಹೊಳ ಹೊಳತಿಗೆ ಪರಿಹಾರ ನೀಡುವುದಕ್ಕಾಗಿ ನೀರಾವರಿ ಸಮಸ್ಯೆಗಳನ್ನು ಪರಿಹರಿಸಲು ಹೊಸ ಮಾರ್ಗವನ್ನು ಕಂಡುಹಿಡಿಯಿರಿ. ಇದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಆಗುವುದರಲ್ಲಿ ಸಂಶಯವೇ ಇಲ್ಲ. ಅಂದರೆ ಫ್ರೀ, ಈಗ ಎಷ್ಟೋ ಜನರಿಗೆ ಒಂದು ಬೋರ್ ಕೊರ್ಸೋಕ್ಕೂ ಕಷ್ಟ ಆಗುತ್ತೆ, ಫ್ರೀ ಸೋಲಾರ್ ಸೆಟ್ನು ತಗೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇದನ್ನ ಇವರು ಫ್ರೀಯಾಗಿ ಮೋದಿಯವರು ಹೊಸ ಸ್ಕ್ಯಾಮ್ನ ಬಿಟ್ಟಿದ್ದಾರೆ, ಸ್ಕೀಮ್ನ. ನೀರಾವರಿ ಸಮಸ್ಯೆಗಾಗಿ ಸರ್ಕಾರದಿಂದ ತಂದಿರುವ ಹೊಸ ಯೋಜನೆಯ ಯೋಜನೆ ಹೆಸ ಯೋಜನೆ ಪರಿಹಾರ ಹೆಸರು ಸೋಲಾರ್ ಪಂಪ್ಸೆಟ್ ಯೋಜನೆ. ಶೀಘ್ರದಲ್ಲೇ ಈ ಯೋಜನೆಯನ್ನು ಜಾರಿಗೆ ತರಲು ನಮ್ಮ ಸರ್ಕಾರವು ಮುಂದಾಗಿದೆ. ಎಲ್ಲ ರೈತರು ಆ ಯೋಜನೆಗೆ ಸರ್ಕಾರ ಅರ್ಜಿಯನ್ನು ಸಲ್ಲಿಸಿ ಸರ್ಕಾರದಿಂದ ಸಿಗುವ ಈ ಸೌಲಭ್ಯ ಉಪಯೋಗವನ್ನು ಪಡೆದುಕೊಳ್ಳಬಹುದು. ಈ ಯೋಜನೆಗೆ ಕುಸುಮ ಯೋಜನೆ ಹೆಸರನ್ನು ಇಡಲಾಗ್ ಇಡಲಾಗಿದ್ದು, ಹೀಗಾಗಿ ಕುಸುಮ ಯೋಜನೆ ಹಲವಾರು ರೈತರು ಅರ್ಜಿ ಸಲ್ಲಿಸಿದ್ದಾರೆ. ನೀವು ಸಹ ಯೋಜನೆಯ ಅರ್ಜಿ ಸಲ್ಲಿಸು ಅರ್ಜಿ ಸಲ್ಲಿಸಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. ಒಂದು second. Free solar pump set ಯೋಜನೆ ಕುಸುಮ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಅಂದರೆ, ಫ್ರೀ ಕುಸುಮ ಯೋಜನೆಗೆ ಅರ್ಜಿ ಸಲ್ಲಿಸಲು ಸರ್ಕಾರದಿಂದ ರೈತರಿಗೆ ಸರ್ಕಾರದಿಂದ ಕಡೆಯಿಂದ ಉಚಿತವಾಗಿ solar pump set pump set ಸಿಗಲಿದೆ. ಸಾಮಾನ್ಯವಾಗಿ ಅಲ್ಲದೆ ಸೋಲಾರ್ ಶಕ್ತಿಯ ಬಳಸಿ ಕೆಲಸಗಳಿಗೆ ನೀರಾವರಿ ಮಾಡಿಕೊಳ್ಳಬಹುದು. ಅಂದರೆ ಸೋಲಾರ್, ಈಗ ಸೂರ್ಯನ ಶಕ್ತಿ ಫ್ರೀ ಇರುತ್ತೆ, ಅದನ್ನು ಸೋಲಾರ್ನ ಯೂಸ್ ಮಾಡಿಕೊಂಡು ನೀವು ಇದನ್ನು ನೀರು ಪಂಪ್ಸೆಟ್ನ ಯೂಸ್ ಮಾಡಬೇಕಾಗುತ್ತೆ. ಇದರಿಂದ ರಾಜ್ಯದ ಎಲ್ಲ ರೈತರಿಗೆ ಅನುಕೂಲವಾಗುವಂಥ ಯೋಜನೆಯಾಗಿದ್ದು, ಈಗಾಗಲೇ ಸುಮಾರು ಹದಿನೆಂಟು ಲಕ್ಷ ಹೆಚ್ಚಿನ ರೈತರಿಗೆ ಕುಸು ರೈತರು ಕುಸುಮ ಯೋಜನೆ ಅರ್ಜಿ ಸಲ್ಲಿಸಿದ್ದಾರೆ. ಉಚಿತ ಸೋಲಾರ್ ಪಂಪ್ಸೆಟ್ ಪಡೆಯಲು ತುಂಬ ಜನರು ಕಾಯುತ್ತಿದ್ದಾರೆ. ಬೆಂಗಳೂರಲ್ಲಿ ನಡೆ ನಡೆದ ಉದ್ಘಾಟನಾ ಕ್ರಮ ಏನಂತಂದರೆ, ಕಾರ್ಯಕ್ರಮ ರೈತರಿಗೆ ಅನುಕೂಲ ಮಾಡಿಕೊಳ್ಳುವ ಸಲುವಾಗಿ ಈ ಯೋಜನೆ ಜಾರಿಗೆ ತರಲಾಯಿತು. ಕಿಸಾನ್ ಊರ್ಜಾ ಸುರಕ್ಷಾ ಏ ಏವಂ ಉತ್ಥಾನ ಮಹಾಭಿ ಮಹಾಭಿಯಾನ ಯೋಜನೆ ಕಳೆದ ಶುಕ್ರವಾರ ಬೆಂಗಳೂರಿನ ಪ್ರಸಿದ್ಧ ಹೋಟೆಲ್ ಒಂದರಲ್ಲಿ ಚಾಲನೆ ನೀಡಲಾಗಿದೆ ಚಾಲನೆ ನೀಡಲಾಗಿದೆ. ಈ ಯೋಜನೆಯನ್ನು ಉದ್ಘಾಟಿಸುವುದರೆ ಒಂದು ದಿನವೇ ವಾಕ್ಯಾರ್ ಮಾಡಿ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ನೀಡಲಾಗುತ್ತದೆ. ಇಂದ ಇಂಧನ ಇಲಾಖೆ ಮುಖ್ಯ ಕಾರ್ಯದರ್ಶಿಗಳಾದ ಗೌರವ್ ಗುಪ್ತಾ ಅವರು ಯೋಜನೆಯ ಉದ್ಘಾಟಿಸಲಾಗಿದೆ ಉದ್ಘಾಟಿಸಿದ್ದಾರೆ. ಅಂದರೆ ಯೋಜನೆಯ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ನಮ್ಮ ಕರ್ನಾಟಕದ ರಾಜ್ಯದ ಸಿ ಎಂ ಆಗಿರುವ ಸಿದ್ದರಾಮಯ್ಯನವರು ಪಿ ಎಂ ಕುಸುಮ ಯೋಜನೆಗೆ ರಾಜ್ಯದಲ್ಲಿ ತಂದಿಶ್ ತಂದಿದ್ದು, ಕರ್ನಾಟಕದಲ್ಲಿ ಯೋಜನೆ ಬರಲಿದೆ. ಅನುದಾನವನ್ನು ಮೂವತ್ತರಷ್ಟು ಮೂವತ್ತರಷ್ಟು ಮೂವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ ಪರ್ಸೆಂಟ್ಗೆ ಪರ್ಸೆಂಟೇಜ್ಗೆ ಏರಿಸಲಾಗಿದೆ. ಅಂದರೆ ಇದನ್ನು ಏರಿಸಲಾಗಿದೆ. ಈಗಾಗಲೇ ಯೋಜನೆ ಹದಿನೆಂಟು ಲಕ್ಷ ರೈತರು ರಿಜಿಸ್ಟರ್ ಆಗಿದ್ದಾರೆ. ನೀವು ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ ನೀವು ಯೋಜನೆ ಪಡಿಬೇಕಂತಂದರೆ.
ಮಾಡಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. Kusuma P M Kusuma scam ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ರೈತರಿಗೆ ಹೆಚ್ಚಿನ ಅನುಕೂಲ ಸಹೋದರ ಅನುಕೂಲ ಸಹೋದರ ಜೊತೆಗೆ ಹೆಚ್ಚಿನ ಬೆಳೆ ನಾಶ ಆಗು ಆಗುವುದು ಕಡಿಮೆ ಆಗುತ್ತದೆ. ಅಂದರೆ ಬೆಳೆ ನಾಶ ಆಗುವುದು ಕಡಿಮೆ ಆಗುತ್ತೆ. ಅಂದರೆ ನೀವು ನೀರಿಲ್ದಲೇ ಎಷ್ಟೋ ಜನ ನೀರಿಲ್ದಲೇ ನೀ ಬೆಳೆ ನಾಶ ಆಗ್ತಿದೆ. ಅದರಿಂದ ಸೈ ರೈತರಿಗೆ ಹೆಲ್ಪ್ ಆಗಲಿ ಅಂತ ಈ ಯೋಜನೆಯಾಗಿದೆ.
ಹಂಗ್ ಬರ್ತದಲ್ಲ ಯಾಕೆ? ಸೋಪಾಗಿ ಅದೇನ್ ಡವ್ವನಿಂದ ಎಂತದು ಬಣ್ಣ.
ಅರ್ಜಿ ಸಲ್ಲಿಸಿ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. P M Kusuma ಯೋಜನೆ ಅಂತ ಮಾಡ್ಕೊಳ್ಳಿ. Thank you for ಧನ್ಯವಾದಗಳು ಧನ್ಯವಾದಗಳು ಕೊನೆವರೆಗೂ ನೋಡಿದ್ದಕ್ಕೆ.